ಇವತ್ತು ಮೂಲಂಗಿ ಕೋಡಿಂದ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀವಿ. ಅಂದರೆ ಮೂಲಂಗಿ ಕಾಯಿಯಿಂದ ನಾವು ಇದಕ್ಕೆ ಮೂಲಂಗಿ ಕೋಡು ಅಂತ ಹೇಳ್ತೀವಿ. ಏನೇನು ಬೇಕು ಅಂತ ಹೇಳ್ತೀನಿ. ತೊಗರಿಬೇಳೆ, ತೆಂಗಿನ ತುರಿ, ಕರಿಬೇವಿನ ಸೊಪ್ಪು, ಒಣಮೆಣಸು, ಸಾಸಿವೆ, ಜೀರಿಗೆ, ಮೆಂತೆ, ಉದ್ದಿನಬೇಳೆ, ಕೊತ್ತಂಬರಿ, ಹುಣಸೆಹಣ್ಣು. ತೊಗರಿಬೇಳೆನ ನಾನು ಇದರಲ್ಲಿ ಮೂರು ಸ್ಪೂನಷ್ಟು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇದಕ್ಕೆ ಸ್ವಲ್ಪ ತೊಗರಿಬೇಳೆ, ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಯಾಕೆಂದರೆ ಇದರ ಹೋಳು ಕರಗಿ ಸಾಂಬಾರು ದಪ್ಪ ಆಗೋದಿಲ್ಲ. ಹಾಗಾದ್ರಿಂದ ಬೇಳೆಕಾಯಿ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಮೊದಲಿಗೆ ತೊಗರಿಬೇಳೆನ ಎಣ್ಣೆ ಮತ್ತು ಅರಿಶಿಣ ಹಾಕಿ ಬೇಯಿಸ್ಕೊಳ್ತೀನಿ. ಮೂಲಂಗಿ ಕೋಡೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಜಾಸ್ತಿ ಉದ್ದ ಇರೋದನ್ನು ಕಟ್ ಮಾಡ್ಕೊಂಡಿದ್ದೀನಿ ಮತ್ತು ಉಳಿದಿದ್ದು ಸಣ್ಣ ಇರೋದೆಲ್ಲ ಹಾಗಾಗಿ ಬಿಟ್ಕೊಂಡಿದ್ದೀನಿ. ಬೇಳೆ ಬೇಯಿಸಿದ್ದಾಗಿದೆ, ಮೆತ್ತಗೆ ಬೆಂದಿದೆ. ಈಗ ಹೋಳು ಬೇಯಲಿಕ್ಕೆ ಹಾಕ್ಕೊಳ್ತೀನಿ. ಹೋಳು ಬೇಯಲಿಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ, ಚೂರು ಉಪ್ಪು ಹಾಕ್ಕೊಳ್ತೀನಿ. ಇದು ಒಂದು ವಿಸಲ್ ಬಂದರೆ ಸಾಕಾಗುತ್ತೆ. ಹೋಳು ಬೇಯುವಷ್ಟೊತ್ತಿಗೆ ನಾನು ಮಸಾಲೆ ಹುರ್ಕೊಳ್ತೀನಿ. ಚೂರು ಎಣ್ಣೆ ಹಾಕ್ಕೊಳ್ತೀನಿ. ಒಂದು ಕಾಲು ಸ್ಪೂನಷ್ಟು ಮೆಂತೆ ಹಾಕ್ಕೊಳ್ತೀನಿ. ಮೆಂತೆ ಸ್ವಲ್ಪ ಕೆಂಪು ಹುರ್ಕೊಳ್ಬೇಕು. ಈಗ ಮೆಣಸು ಹಾಕ್ಕೊಳ್ತೀನಿ. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಬೇಕು. ಕರಿಬೇವಿನ ಸೊಪ್ಪು. ಇದು ಒಂದು ವಿಸಲ್ ಆಗಿದೆ, ಆಫ್ ಮಾಡ್ಕೊಳ್ತೀನಿ. ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು, ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು, ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ. ಈಗ ಎರಡು ಸ್ಪೂನಷ್ಟು ಕೊತ್ತಂಬರಿ ಹಾಕ್ಕೊಳ್ತಿದ್ದೀನಿ. ಯಾವುದೇ ಸಾಂಬಾರು ಮಾಡುವಾಗ್ಲೂ ಹೀಗೆ ಎಲ್ಲದು ಬೇರೆ ಬೇರೆ ಹಾಕಿಬಿಟ್ಟು ನಿಧಾನವಾಗಿ ಹುರ್ಕೊಂಡ್ರೆ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸಾಕು, ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಚೂರು ಹಿಂಗ ಹಾಕ್ಕೊಳ್ತೀನಿ.
ತೆಂಗಿನ ತುರಿ ಇದಕ್ಕೆ ಹಾಕ್ಕೊಳ್ತೀನಿ. ಬಾಣಲಿ ಬಿಸಿಯಲ್ಲೇ ಒಂಚೂರು ಬೆಚ್ಚಗೆ ಮಾಡ್ಕೊಳ್ತೀನಿ. ಹುಣಸೆ ಹಣ್ಣು ಹಾಕ್ಕೊಳ್ತೀನಿ. ಇದೊಂಚೂರು ತಣ್ಣಗಾದ್ಮೇಲೆ ರುಬ್ಕೊಳ್ತೀನಿ. ಚೂರು ಅರಿಶಿನ ಕೊನೆಯಲ್ಲೇ ಹಾಕ್ಕೊಳ್ತೀನಿ ಸ್ಟವ್ ಆಫ್ ಮಾಡಿದ ಮೇಲೆ. ಹುರಿದಿರೋ ಮಸಾಲೆ ಎಲ್ಲ ರುಬ್ಬಿ ತಗೊಂಡ್ಬರ್ತೀನಿ. ರುಬ್ಬಿದ್ದಾಗಿದೆ. ಚೆನ್ನಾಗಿ ಬೆಂದಿದೆ. ಈಗ ರುಬ್ಬಿರೋ ಮಸಾಲೆ ಹಾಕ್ಕೊಳ್ತೀನಿ. ಅದಕ್ಕೆ ರುಚಿಗೆ ಬೇಕಾಗಷ್ಟು ಉಪ್ಪು ಹಾಕ್ಕೊಳ್ತೀನಿ. ಚೂರು ಬೆಲ್ಲ ಹಾಕ್ಕೊಳ್ತೀನಿ. ಅವಾಗ ಹೋಳು ಬೇಯಲಿಕ್ಕೆ ಹಾಕ್ಕೊಂಡಿದ್ದೆ, ಈಗ ಸ್ವಲ್ಪ ಹಾಕ್ಕೊಳ್ತೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ಇದ್ದರೆ ಹಾಕ್ಕೊಳ್ಬೋದು, ಇಲ್ಲದೇ ಇದ್ರೆ ಏನು ಬೇಕಂತ ಇಲ್ಲ. ಮೂಲಂಗಿ ಅಥವಾ ಮೂಲಂಗಿ ಕೋಡು ಅಥವಾ ಮೂಲಂಗಿ ಸೊಪ್ಪನ್ನು ಕೆಲವರು ಕಹಿ ಮತ್ತು ಸ್ಮೆಲ್ ಇರುತ್ತೆ ಅಂತೇಳಿ ಉಪಯೋಗಿಸೋದಿಲ್ಲ. ಈ ಕ್ರಮದಲ್ಲಿ ಸಾಂಬಾರು ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ, ಸ್ಮೆಲ್ಲು ಅಷ್ಟಿರೋದಿಲ್ಲ, ಚೆನ್ನಾಗಿರುತ್ತೆ ಸಾಂಬಾರು ತಿನ್ನಲಿಕ್ಕೆ. ಇದಕ್ಕೀಗ ಒಗ್ಗರಣೆ ಮಾಡ್ಕೊಳ್ತೀನಿ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೆಣಸು, ಸಾಸಿವೆ, ಜೀರಿಗೆ, ಒಂಚೂರು ಹಿಂಗೆ ಹಾಕ್ಕೊಳ್ತೀನಿ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ತುಂಬ ಸುಲಭವಾಗಿ ಮೂಲಂಗಿ ಕಾಯಿದು ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಇದು ಬಿಸಿ ಬಿಸಿ ಅನ್ನಕ್ಕೆ ಹಾಕಿ ಕಲಸಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೋಳು ಉಪ್ಪು ಹುಳಿ ಖಾರ ಎಳ್ಕೊಂಡು ಹೋಳು ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಮಾಡದೇ ಇರೋರು ಅಥವಾ ಗೊತ್ತಿಲ್ಲದೆ ಇರೋರು ಈ ಥರ ಒಂದು ಸತಿ ನೋಡ್ಬೋದು. ಇವತ್ತು ಮೂಲಂಗಿ ಕಾಯಿ ಅಥವಾ ಮೂಲಂಗಿ ಕೋಡಿಂದ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.